ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 88676736822.
ಸರ್, ನಿನ್ನೆಯಿಂದ ನಾವು ತಹಸೀಲ್ದಾರ್ ಕಚೇರಿಯಲ್ಲಿ ಮನವಿ ಕೊಟ್ಟಿದ್ವಿ. ಇದಕ್ಕೆ ಮುಂಚೆ 2021ರಲ್ಲಿ ಒಂದು ಅಜ್ಜಿ ಡೆತ್ ಆದಾಗನೂ DC ಕಚೇರಿ ಮುಂದೆ ಶವ ಇಟ್ಬಿಟ್ಟು ಪ್ರತಿಭಟನೆ ನಡೆಸಿದಾಗ DC AC ಅಂಡರಲ್ಲೇ ಬಂದು ಸದರಿ ಸ್ಮಶಾನ ಜಾಗ ಏನಿದೆ ಅದೇ ಜಾಗದಲ್ಲಿ ಅಂತ್ಯ ಸಂಸ್ಕಾರ ನಡೆಸಿ ಇದನ್ನೇ ಗುರುತಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಹೋಗಿದ್ರು. ಆದರೆ ಅದನ್ನು ಕಾಲಾವಕಾಶ ಬೇಕು, ನಿಮ್ಮದು ಜೋಡಿ ರಂಗನಲ್ಲಿ ಜೋಡಿ ಗ್ರಾಮ ಬರ್ತದೆ, ಜೋಡಿ ಗ್ರಾಮ ವಿಮುಕ್ತಿ ಆದಮೇಲೆ ಪಾಣಿ ಇಂಡೀಕರಣ ಮಾಡಿಬಿಟ್ಟು ನಿಮ್ಗೆ ಆ ಜಾಗವನ್ನು ಗುರುತಿಸ್ಕೊಡ್ತೀವಿ ಅಂತ ಬಾಯಿ ಮಾತಲ್ಲೇ ಈ ಥರ ಭರವಸೆ ಕೊಡ್ತಾ ಬಂದಿದ್ದಾರೆ. ನಾವು ಈ ಥರ 3-4 ವರ್ಷದಿಂದ ತಾಲೂಕು ಕಚೇರಿಗೆ ಓಡಾಡಿದ್ದೀವಿ. ಜೋಡಿ ಗ್ರಾಮ ವಿಮುಕ್ತಿ ಮಾಡ್ಸೋಕ್ಕೆ ನಮ್ಮ ಉಸ್ತುವಾರಿ ಸಚಿವರ ಹತ್ರನೂ ಒಂದು ಮನವಿ ಹಾಕ್ಸ್ಬಿಟ್ಟು, ಲೆಟರ್ ಕೊಡಿಸ್ಬಿಟ್ಟು, ಅದ್ರ ಪ್ರಕಾರ ನಾವು ಪ್ರೊಸೀಜರ್ ಮಾಡಿಸಿ ಜೋಡಿ ಗ್ರಾಮ ವಿಮುಕ್ತಿ ಮಾಡಿಸಿದ್ದೀವಿ. ಅದ್ರ ಪ್ರಕಾರ ನಾವು ಕೊರಲ್ ಸರ್ವೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಕೊರಲ್ ಸರ್ವೆ ಅಂತ ಮಾಡಿಬಿಟ್ಟು ಹೊಸ ಹಳೆ ನಂಬರ್ಗಳು ಹೋಗಿ ಹೊಸ ನಂಬರ್ಗಳು ಕೂತ್ಕೊಳತ್ತೆ. ಆವಾಗ ನಿಮಗೆ ಸ್ಮಶಾನ ಜಾಗಕ್ಕೆ ಅದನ್ನು ಅನುಕೂಲ ಮಾಡಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಆದರೆ ಕೊರಾಲ್ ಸರ್ವೆ ಬಂದ್ಬಿಟ್ಟು ಮಶಾನ ಇರೋ ಜಾಗದಲ್ಲಿ 8 ಸರ್ವೆ ನಂಬರ್ ಬರ್ತಾಯಿದೆ. 8 ಸರ್ವೆ ನಂಬರ್ ಮೂಲ ಟಿಪ್ಪಣಿ ಪ್ರಕಾರ ಅದು ಹಿಡುವಳಿ ಭೂಮಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರ ಪೈಕಿ ನಮ್ಮ ಗ್ರಾಮಸ್ಥರಲ್ಲಿ ಬೇರೆ ಖಾಸಗಿಯವರು 3 ಜನದು ಪಾನಿ ಬರ್ತಾಯಿದೆ ಅದರಲ್ಲಿ. ಆದರೆ 4ನೇ ವ್ಯಕ್ತಿನ ಇವರು ಇವಾಗ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಕೆರೆ ಅಂಗಳ ಮತ್ತು 8 ಸರ್ವೆ ನಂಬರ್ನು ಎಲ್ಲನೂ ಬೇರೆ ಕಡೆ ಅವರು ಡಿಸ್ಟ್ರಿಬ್ಯೂಟೆಡ್ ಲ್ಯಾಂಡ್ ಬೇರೆ ಕಡೆ ಪರ್ಚೇಸ್ ಮಾಡಿರೋ ಲ್ಯಾಂಡ್ನ ಇಲ್ಲೇ ನಂದಂತ ಹೇಳ್ಬಿಟ್ಟು ಏನು ಒತ್ತುವರಿ ಮಾಡ್ಕೊಂಡು ಕೂತಿದ್ದಾರೆ ಆ ಜಾಗನ. ಆ 8 ಸರ್ವೆ ನಂಬರಲ್ಲೇ ಮಶಾನ ಇರೋ ಜಾಗ ಹತ್ರ ಕರೆಕ್ಟಾಗಿ ಅದರಲ್ಲಿ ಕೂರಿಸೋ ಥರ ಸ್ಕೆಚ್ ಮಾಡಿಬಿಟ್ಟು ಹೊಸ ಬೋಗಸ್ ಮಾಡಿ ಕೊರಾಲ್ ಸರ್ವೆ ಬೋಗಸ್ ಆಗಿ ಸೃಷ್ಟಿ ಮಾಡಿಬಿಟ್ಟು ಮೂಲ ಟಿಪ್ಪಣಿಯಲ್ಲಿ 8 ಸರ್ವೆ ನಂಬರಲ್ಲಿ ನಮ್ಮ ತಾಲೂಕು ಕಚೇರಿಯಿಂದ ಕೊಟ್ಟಿರೋ ಮೂಲ ದಾಖಲೆಯಲ್ಲೇ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಮೆನ್ಷನ್ ಆಗಿಲ್ಲ ಅವ್ರ ಹೆಸರು. ಆದರೆ ಇವಾಗ ಕೊರಾಲ್ ಸರ್ವೆ ಏನು ಅಂತ ಡಾಕ್ಯುಮೆಂಟ್ಸ್ ಏನು ಮಾಡಿದ್ದಾರೆ, ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ, ಅದು ಮೇಲ್ಗಡೆಯಿಂದ ಬಂದಿದೆ ಅಂತ ನಮ್ಮ ತಾಲೂಕು ಕಚೇರಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಆ ಎವಿಡೆನ್ಸ್ ಆ ಡಾಕ್ಯುಮೆಂಟ್ಸಲ್ಲಿ ಮೂಲ ದಾಖಲೆಯಲ್ಲಿ ನಾರಾಯಣ ಸ್ವಾಮಿ ಅವ್ರ ಹೆಸರಿಲ್ಲ. ಆದರೆ ಪ್ರೆಸೆಂಟ್ ಇವಾಗ ಏನು ರೆಕಾರ್ಡ್ ಮಾಡಿದಾರಲ್ಲ ಕೊರಾಲ್ ಸರ್ವೆ ರಿಜಿಸ್ಟ್ರು, ಅದರಲ್ಲಿ ಜಾಯಿನ್ ಮಾಡಿಸಿದ್ದಾರೆ 8 ಸರ್ವೆ ನಂಬರಲ್ಲಿ ಜಾಯಿನ್ ಮಾಡಿಸ್ಬಿಟ್ಟು ಈ ಸರ್ಕಾರಿ 200 ವರ್ಷದಿಂದ ಏನು ನಮ್ಮ ಪೂರ್ವಜರ ಕಾಲದಿಂದ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಅಲ್ಲಿ ಮಶಾನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತೆ ಸಂಸ್ಕಾರಗಳು ಹಿರಿಯರನ್ನೆಲ್ಲ ಡೆತ್ ಆಗಿರೋರ್ನೆಲ್ಲ ಏನು ಅಲ್ಲಿ ದಫಾನ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೇ ಜಾಗಕ್ಕೆ ಅವ್ರ ಸರ್ವೆ ನಂಬರ್ ಏನಿದೆ ಅದನ್ನು ಕೂರಿಸಿದ್ದಾರೆ, ಆ್ಯಡ್ ಮಾಡಿದ್ದಾರೆ ಅಂತ ನಮ್ಮ ಮನವರಿಕೆ ಆಗಿದೆ. ಇದಕ್ಕೆ ನಮ್ಮ ಅಧಿಕಾರಿಯಲ್ಲೇ ಕುಮ್ಮಕ್ಕಾಗಿ ಅವ್ರಿಗೆ ಸಾಥ್ ನೀಡಿಬಿಟ್ಟು ಊರಿಗೆ ಒಂದು ಎಲ್ಲ ಬಡ ಜನರಿಗೆ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡಿ ಒಂದು ವ್ಯಕ್ತಿಗೆ, ಬಲಾಢ್ಯ ವ್ಯಕ್ತಿಗೆ ನಮ್ಮ ಅಧಿಕಾರಿಗಳು ಸಾಥ್ ನೀಡೋ ಪ್ರಕಾರ ಊರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಮಶಾನ ಇಲ್ಲದೆ ಕಾರಣ ಅಂತೇಳ್ಬಿಟ್ಟು, ಮಶಾನ ಗ್ರಾಮಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಿ ಹುಣಸೆ ತೋಪು ಏನಿದೆ ಅದು ಬೆಟ್ಟ ಕೆಳಗಡೆ ನಮ್ಮೂರಿನ ಪುರಾತನ ಕಾಲದಿಂದ ಕನಕಲಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಒಂದು ಟೆಂಪಲ್ ಒಂದು ಪುರಾತನ ಕಾಲದಿಂದನೂ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿರಿಯರು. ನಮ್ಮ ಗ್ರಾಮಸ್ಥರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ದೇವಸ್ಥಾನ ಮುಂದುಗಡೆನೆ ದೇವ್ರ ಮುಂದುಗಡೆ ಶವ ಊಣಿ ಅಂತ ಹೇಳ್ಬಿಟ್ಟು ಅದನ್ನು ಸಿದ್ಧಪಡಿಸ್ಬಿಟ್ಟು ಇವತ್ತು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕು ಕಚೇರಿ ದಂಡಾಧಿಕಾರಿಗಳು ಇರ್ಬೋದು, ಸರ್ವೆ ಅಧಿಕಾರಿಗಳಿರ್ಬೋದು, ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಬಂದು ದೇವಸ್ಥಾನ ಮುಂದೆ ಹಾಕ್ಕೊಳ್ಳಿ, ಇದನ್ನು ನಾವು 10 ಕುಂಟೆ ನಿಮಗೆ ರಿಸರ್ವ್ ಮಾಡ್ತೀವಿ ಅಂತೇಳ್ಬಿಟ್ಟು ನಮಗೆ ಭರವಸೆ ಕೊಡ್ತಾ ಇದ್ದಾರೆ. ಆದರೆ ಗ್ರಾಮದ ಹಿರಿಯಸ್ಥರು ಪೂರ್ವಜರ ಕಾಲದಿಂದನೂ ನಾವು ಹಿರಿಯ ಹಿಂದೂ ಸಂಪ್ರದಾಯ ಪ್ರಕಾರ ದೇವಸ್ಥಾನದಲ್ಲಿ ಇವಾಗ ನಾವು ಪೂಜೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲೇನೋ ಒಂಥರ ಅಲ್ಲಿ ಹಾಕಿದ್ರೆ ಊರಿಗೆ ತೊಂದರೆ ಆಗುತ್ತೆ, ಅನಾಹುತ ಆಗುತ್ತೆ ಅಂತ ಹೇಳ್ಬಿಟ್ಟು ಊರವರೆಲ್ಲ, ಊರಿನ ಜನತೆ, ನಾವು ಮಾತ್ರ ಅಲ್ಲ, ಊರಿನ ಹಿರಿಯರೆಲ್ಲನೂ ಗಾಬರಿ ಬೀಳ್ತಾ ಇದ್ದಾರೆ. ಅಲ್ಲೇನೋ ಆ ಥರ ಪವಾಡ ಇದೆ, ಅಲ್ಲೇನೋ ತೊಂದರೆ ಆಗುತ್ತೆ, ಅಲ್ಲಿ ಹಾಕಿದ್ರೆ ನಮ್ಮ ಊರಿಗೆ ಗ್ರಾಮಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ವಿರೋಧ ಮಾಡ್ತಾಯಿದ್ದಾರೆ ಗ್ರಾಮಸ್ಥರು. ಈ ಥರ ಗ್ರಾಮಸ್ಥರು ವಿರೋಧ ಮಾಡ್ತಾಯಿದ್ದಾರೆ. ಆ ಜಾಗ ನಮ್ಗೆ ಬೇಕಾಗಿಲ್ಲ. ಈ ಹಿಂದೆ ಏನು ನಾವು ಅಂತ್ಯ ಸಂಸ್ಕಾರ ನಡೆಸ್ಕೊಂಡು ಬರ್ತಾ ಇದ್ದೀವೋ ಅದರಲ್ಲಿ ನಮಗೆ ಏನು ಮಶಾನಗಳಿದೆ ಅಷ್ಟು ಜಾಗವನ್ನು ನಾವು ಉಳಿಸ್ಕೊಡಿ, ಅದನ್ನು ಭದ್ರಪಡಿಸ್ಕೊಡಿ ಅಂತ ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಆದರೆ ಅದನ್ನು ಉಳಿಸ್ಕೊಡೋಕೆ ರೆಡಿ ಇಲ್ಲ. ಖಾಸಗಿಯವ್ರಿಗೇನೆ ಸಾಥ್ ನೀಡಿಬಿಟ್ಟು ಅವ್ರ ಪರವಾಗಿಯೇ ಅಧಿಕಾರಿಗಳು ಕೆಲಸ ಮಾಡಿಕೊಂಡು ನಮ್ಗೆ ಅನ್ಯಾಯ ಮಾಡಿಬಿಟ್ಟು ಹೋಗಿದ್ದಾರೆ ಸರ್. ನಮ್ಗೆ ನ್ಯಾಯ ಸಿಕ್ಕಿಲ್ಲದ ಕಾರಣಕ್ಕಾಗಿ ನಾವು ನಮ್ಮ ತಾತ ಶವವನ್ನು ಮೆಡಿಕಲ್ ಕಾಲೇಜಿಗೆ ದಾನ ಮಾಡ್ತಾಯಿದ್ದೀವಿ ಸರ್. ಮುಂದಿನ ದಿನಗಳಿಗೆ ಸ್ಮಶಾನಕ್ಕಾಗಿ ನಾವು ಇನ್ನೂ ಹೋರಾಟ ಮುಂದುವರಿಸ್ತೀವಿ ಸರ್.
ಅದೇ ಜಾಗ ಬೇಕಂತ ಹೋರಾಟ ಮಾಡ್ತೀರಾ ಸರ್?
ಅದೇ ಜಾಗ ಬೇಕಂತ ಹೇಳಿಬಿಟ್ಟು ಆ ಜಾಗ ಕೊಡೋವರೆಗೂ ನಾವು ಮುಂದಿನ ದಿನಗಳಲ್ಲಿ ಇದು ನಾವು 3 ದಿವಸದಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ರು ಸಹ ನಮ್ಮ ಯಾವುದೇ ರೀತಿ ನಮ್ಮ ಶಾಸಕರಾಗಲಿ ನಾವು ಅವ್ರಿಗಾಗಿ ಯಥೇಚ್ಛವಾಗಿ ಗ್ರಾಮದಲ್ಲಿ ದುಡ್ದಿದ್ದೀವಿ.
ಅದೇ ಅದೇ ಅನುಕೂಲಮಯ್ಯ.
ನಮ್ಮ ಉಸ್ತುವಾರಿ ಸಚಿವರು ಅವ್ರ ಫ್ಯಾಮ್ಲಿಗೆ ಎಲ್ಲ ನಮ್ಮ ಚಿಂತಾಮಣಿ ತಾಲೂಕಿಗಿದ್ದಾಗನೂ ಅದು ಆ ಕಾಲದಿಂದನೂ ನಾವು ಅವ್ರಿಗಾಗಿ ದುಡ್ದಿದ್ದೀವಿ. ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರಕ್ಕೂ ನಾವು ಸಾಥ್ ನೀಡಿ ಸರ್ಕಾರ ಬರೋ ಥರ ನಾವು ಕಷ್ಟ ಬಿದ್ದಿದ್ದೀವಿ. ಯುವ ಮುಖಂಡರೆಲ್ಲನೂ ಸೇರಿ ನಾವು ಈ ಸರ್ಕಾರ ಬರೋದಕ್ಕೆ ನಾವು ಒಂದು ಹಸ್ತ ಮತ ನೀಡಿ, ಆದರೆ ಇವತ್ತು ನಮಗೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ನ್ಯಾಯ ಒದಗಿಸಿಲ್ಲ. ಯಾರೂ ಸಹ ನಮ್ಮ ಸಚಿವರೇ ಆಗಿರ್ಬೋದು, ನಮ್ಮ ತಾಲೂಕಿನ MLA ಸಾಹೇಬರಾಗಿರ್ಬೋದು, ಇದುವರೆಗೂ ಯಾರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ನ್ಯಾಯ ಒದಗಿಸಿಲ್ಲ. ಇದ್ರ ಪೈಕಿ ನಮ್ಮ ಪುಟ್ಟು ಆಂಜನಪ್ಪರವರು ಬಂದು ನಮಗೆ ಸಾಂತ್ವನ ನೀಡಿ ಸ್ವಲ್ಪ ಸಮಾಧಾನ ಮಾತಿನ ಮೂಲಕ ಅವರು ಸಮಾಧಾನ ಪಡಿಸಿ ಭರವಸೆ ನೀಡಿ ಹೋಗಿದ್ದಾರೆ. ಅದ್ರ ಪೈಕಿ ಇನ್ನು ಮತ್ತೆ ಯಾರೂ ಬಂದಿಲ್ಲ.
ಸರ್, ನಮ್ಮ ಹೆಸರು ಹರೀಶ್ ಅಂತ. ನಾವು ಗುಡಿಬಂಡೆ ತಾಲೂಕು ಯುವ ಮುಖಂಡರು. ಅವ್ರು ಸತ್ತೋಗಿರೋರು ನಮ್ಮ ಮಾವ, ನಮ್ಮ ಅಕ್ಕ ಅವ್ರ ಸೊಸೆ ಆಗಬೇಕು. ಸತ್ತೋಗಿರೋರು ಸೊಸೆ ಆಗಬೇಕು. ಇಲ್ಲಿ ನಾವು ಸತ್ತೋಗಿದ್ದಾರೆ ಅಂತ ಆಕಸ್ಮಿಕವಾಗಿ ನಮ್ಗೆ ಫೋನ್ ಬಂತು ಗುಡಿಬಂಡೆಗೆ. ಇಲ್ಲಿ ಬಂದು ಮಣ್ಣು ಮಾಡ್ಕೊಂಡು ಹೋಗೋಣ ಅಂದರೆ ಈ ಥರ ಮಶಾನ ಪರದಾಟ ನಾವು ಖಂಡಿಸಿದ್ವಿ. 2 ದಿವಸಗಳಿಂದ ಇಲ್ಲೇ ಇದ್ದೀವಿ. ಏನಾಗ್ತಾಯಿದೆ ಏನಂತ, ಯಾವ ಥರ ನ್ಯಾಯ ಒದಗಿಸ್ತಾರೆ ಅಂತ ನಾವು, ಯಾಕಂದರೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ, ಯಾಕಂದರೆ ಅಬ್ಸರ್ವ್ ಮಾಡಬೇಕು. ಇವಾಗ ಎಲ್ಲ ಈ ಒಂದು ಪರಿಸ್ಥಿತಿಗೆ ಬಂದಿದೆ. ಯಾವುದೋ ಒಂದು ಖಾಲಿ ಬೆಟ್ಟ ಗುಟ್ಟ ಇರುವಂಥ ಜಾಗದಲ್ಲೇ ಹಿಂದೂ ಸಂಪ್ರದಾಯದಿಂದ ಪೂರ್ವಕಾಲದಿಂದ ಏನು ದೇವಸ್ಥಾನ ಅದು, ಪುರ್ಲಂ ದೇವಸ್ಥಾನ ಅಂತ, ಎಡಗರ ಕೈಗಾರ ದೇವಸ್ಥಾನ ಅಂತ. ಆ ದೇವಸ್ಥಾನ ಪಕ್ಕದಲ್ಲಿ ಈ ಒಂದು ಅಂತ್ಯ ಸಂಸ್ಕಾರ ಮಾಡಿ ಅಂತ ತಾಲೂಕು ದಂಡಾಧಿಕಾರಿಗಳು ಹೇಳ್ತಾ ಇದ್ದಾರೆ. 200 ವರ್ಷಗಳಿಂದ ಆಗ್ತಾ ಇರುವಂಥ ಮಶಾನಗಳು ಇವಾಗ ಮಶಾನ ಇದ್ದಾವೆ, ಅಲ್ಲಿ ಒಂದು ಐದಾರು ಇದ್ದಾವೆ. ಇನ್ನೆಲ್ಲ ಒಂದು 150 ಮಶಾನಗಳೆಲ್ಲ ಹೊಡೆದಾಕಿದ್ದಾರೆ. ಈ ಒಂದು ಹೆಣನ ಅಲ್ಲಿ ಹೂಣಕ್ಕೆ ಅವಕಾಶ ಮಾಡ್ತಾಯಿಲ್ಲ. ಯಾಕಂದರೆ ಖಾಸಗಿ ಅವರಿಂದ ಅಧಿಕಾರಿಗಳನ್ನು ಬುಟ್ಟಿಯಲ್ಲಿ ಹಾಕ್ಕೊಂಡು ಇವರಿಗೆ ನ್ಯಾಯ ನಿನ್ನೆ ಒಂಥರ ಅಲ್ಲೇ ಬರ್ತದೆ, ಖಾಲಿ ಬಂದರೆ ನೀವು ಅಲ್ಲಿ ಒದಗಿಸಿ ನಾವು ನ್ಯಾಯ ಒದಗಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಆ ಒಂದು ಮಶಾನಗಳು ಬರುವಂಥದ್ದು ಆ ಖಾಸಗಿ ಅಂಥವ್ರಿಗೆ ನಿಗದಿ ಮಾಡೋ ಥರ ಸರ್ವೆ ಮಾಡಿ ಒಂದು ಕಾರಲ್ಲಿ ಕುತ್ಕೊಂಡು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಸ್ಕೆಚ್ಗಳು ಹಾಕ್ಕೊಂಡು ಅವರು ರೆಡ್ ಅಲರ್ಟ್ ಥರ ಒಂದು ಕಟ್ಟಿಗೆ ಮಾಡಿಬಿಟ್ಟು ಹತ್ಗಡೆ ಹೋಗಬೇಡಿ, ನಾವು ಹೇಳಿದ್ದೀವಿ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಗ್ರಾಮಸ್ಥರು ಸರ್ವೆ ಅವ್ರ ಜೊತೆ ಹೋದರೆ ನೀವೆಲ್ಲ ಯಾಕೆ ಬರ್ತೀರಾ? ಗ್ರಾಮಸ್ಥರು ನೋಡಿದಿರ ಇನ್ಯಾರು ನೋಡಬೇಕು? ನೀವೆಲ್ಲ ಯಾಕೆ ಬರ್ತೀರಾ? ನಾವು ಲಾಸ್ಟಲ್ಲಿ ಫೈನಲ್ ಹೇಳ್ತೀವಿ. ಅವ್ರು ಏನು ಹೇಳಿದ್ರೆ ಆ ಥರ ಮಾಡಿದ್ರೆ ಸರಿ, ಇಲ್ಲಾಂದರೆ ನಾವು 140 ಸೆಕ್ಷನ್ ಜಾರಿ ಮಾಡಿದ್ದೀವಿ, ಇನ್ನೊಂದು ಜಾರಿ ಮಾಡಿದ್ದೀವಿ. ಸುಮಾರು ಜನ ಬರೋದು, ನಮ್ಮ ಪೊಲೀಸ್ ಸಿಬ್ಬಂದಿಯವರೆಲ್ಲ ಬರೋದು. ನೀವೆಲ್ಲ ಎತ್ತದಿರ ಇದ್ದರೆ ನಾವು ಕಠಿಣವಾಗಿ ನಿಮಗೆ ನಮ್ದು ಏನೈತೆ ಆ ಥರ ಮಾಡ್ತೀವಿ ಅನ್ನೋ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಈ ಥರ ಆಗ್ತಾ ಇರೋದು ಜಾಸ್ತಿ ಅನ್ಯಾಯ ಅಂತ. ಈ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಂಥ ಒಂದು ಕೆಲಸ ಯಾವಾಗಲೂ ಯಾವತ್ತೂ ಮಾಡಿಲ್ಲ, ಏನೋ ಕಾರಣಾಂತರಗಳಿಂದ ಮಾಡ್ತಾ ಐತೆ. ಮುಂದಿನ ಕ್ರಮದಲ್ಲಿ ಯಾವ ಥರ ನಾವು ಆಶೀರ್ವಾದ ಕೊಡಬೇಕು ಅನ್ನೋದು ನಮಗಿದೆ. ಯಾಕಂದರೆ ಇಲ್ಲೆಲ್ಲ SC ST ಸಮುದಾಯ, ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ ಕೊಡೋ ಅಂಥವರೇ SC ಸಮುದಾಯ. ಇಂಥವರಿಗೆ ಈ ಥರ ಅನ್ಯಾಯವಾಗ್ತಾ ಇದೆ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಯಾವ ಥರ ಖಂಡಿಸ್ಬೇಕು, ಯಾವ ಥರ ಯಾರಿಗೆ ಆಶೀರ್ವಾದ ಮಾಡಬೇಕು, ಯಾರು ನಮ್ಗೆ ಬೆಂಬಲ ಕೊಟ್ಟಿದ್ದಾರೋ ಆ ಥರ ಎಲ್ಲ ನೋಡ್ಕೋಬೇಕಂತ ನಮಗೆಲ್ಲ ನಾವು ದಲಿತ ಮುಖಂಡರೆಲ್ಲ ಮನವರಿಕೆ ಮಾಡ್ಕೊತಾ ಇದ್ದೀವಿ.
ಮನವರಿಕೆ ಆಗಿದೆ.
ಇವಾಗ ಅಂತ್ಯ
ಎಚ್ಚೆತ್ಕೊಂಡು ವಿವರ ಅಲ್ಲಿ ಹಾಕಬೇಡಿ, ಯಾಕಂದರೆ ಅಲ್ಲಿ ಕೆರೆ ಅಂಗ್ಲನೂ ಐತೆ. ಅವ್ರಿಗೆ ಸುಮಾರು ಒಂದು 2 ಎಕರೆ 24 ಕುಂಟೆನೇ ಏನೋ ಇರೋದಲ್ಲಿ, ಬೇರೆಯವರೆಲ್ಲ ಇನ್ನೂ ಎಕ್ಸಸ್ಸಲ್ಲಿದ್ದಾರೆ. ಆ ಎಕ್ಸಸ್ಸಲ್ಲಿರೋ ಜಾಗನೇ ತೋರಿಸಿ ಅಂದರೆ ಹತ್ಗಡೆನೇ ಹೋಗಬೇಡಿ, ನಾವು ತೋರಿಸ್ತೀವಿ, ಅಲ್ಲಿ ಹಾಕ್ಕೊಳ್ಳಿ. ಸುಮ್ಮನೆ ನಾವು ನಿಮ್ಗೆ ಮಸಣೆ ನಾವು ಇಮಿಡಿಯೇಟ್ಲಿ ಮಾಡಿದ್ದೀವಿ, ಇದಕ್ಕೆ ಸೈನ್ ಮಾಡಿ ನೀವು. ಯಾಕೆ ಈ ಥರ ಇವ್ರೇನು ನಿರ್ಧಾರ ಮಾಡ್ಕೊಂಡಿದ್ದಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಏನು ಮಾಡ್ಕೊಂಡಿದ್ದಾರೆ ಅಂದರೆ, ನಮಗೆ ಈ ಒಂದು ಅಂತ್ಯ ಸಂಸ್ಕಾರನೇ ಬೇಡ, ಒಂದು ಮೆಡಿಕಲ್ ಕಾಲೇಜಿಗೆ ನಾವು ರವಾನಿಸಬೇಕಂತ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಈ ನ್ಯಾಯ ಸಿಗದೆ ಇಲ್ಲ, ಸಿಗ್ದಿಲ್ಲ ಇವ್ರಿಗೆ.
ನ್ಯಾಯ ಸಿಕ್ಕಲೇ ಇಲ್ಲ ಪಕ್ಷದಲ್ಲಿ.
ಇವರು ಮೆಡಿಕಲ್ ಕಾಲೇಜಿಗೆ ಅವರು MD ಅವ್ರನ್ನ ಆಗಲೇ ಮಾತಾಡಿದ್ದಾರೆ. ನಮ್ಮ ಬೆಂಗಳೂರು ಯಾವುದು ವಿಕ್ಟೋರಿಯಾ MD ಅವ್ರನ್ನ ಮಾತಾಡಿದ್ದಾರೆ. ಅವ್ರೇನಾದರೂ ಅವಕಾಶ ಮಾಡಿದ್ರೆ, ಇಲ್ಲ ನಮ್ಗೆ ಎಲ್ಲಿ ಮೆಡಿಕಲ್ ಕಾಲೇಜ್ ಅವಕಾಶ ಆಗ್ತದೋ ಅಲ್ಲಿಗೆ ರವಾನಿಸ್ಕೊಳ್ಳೋಕ್ಕೆ ನಮಗೆ ಒಪ್ಪಿಗೆ ಇದೆ. ಅವ್ರ ಮಕ್ಕಳೆಲ್ಲನೂ ಆ ಥರ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇನ್ನು ಸರ್ಕಾರಕ್ಕೂ ಮನವಿ ಹೋಗಬೇಕು, ನಮ್ಮ CM Siddaramaiah ಅವ್ರಿಗೂ ಗಮನಕ್ಕೆ, ಯಾಕಪ್ಪ ಈ ಥರ ಹಳ್ಳಿಗಳಲ್ಲಿ ಮಸಣ ಇಲ್ದಿರ ಅಂತ. ಯಾಕಂದರೆ 200 ವರ್ಷಗಳಿಂದ ಇರುವಂಥ ಮಸಣಗಳು ಒಡೆದು ಬಿಟ್ಟು ಒಂದೆರಡು ಇದ್ದರೆ ಅದನ್ನು ಖಂಡಿಸ್ತಾ ಇದ್ದೀವಿ. ಇವಾಗ ಅಲ್ಲೇ ಮಸಣಗಳಿದಾವಂತ ಅಲ್ಲಿ ಅವ್ರಿಗೆ ಹಾಕೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆ ಇವಾಗ ಗಂಡ ಇದ್ದರೆ ಹೆಂಡ್ತಿ ಇರಬೇಕಲ್ಲ, ಹೆಂಡ್ತಿ ಒಂದು ಕಡೆ ಗಂಡ ಒಂದು ಕಡೆ ಸಂಸಾರ ಮಾಡೋಕ್ಕಾಗ್ತದ? ಆ ಥರ ನಮ್ಮ ಹಿಂದೂ ಸಂಸ್ಕಾರದ ಪ್ರಕಾರ ಒಬ್ಬ ಹೆಂಡತಿ ಗಂಡನ ತಂದೆ ತಾಯಿನ ಎಲ್ಲಿ ಒಂದು ಮನೆ ಆದ್ಮೇಲೆ ಒಂದು ಮನೆ ಅಂದರೆ ಎಲ್ಲರೂ ಒಂದೇ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ನನಗೆ ಸತ್ತದಾಗ ಅಷ್ಟೇ, ಯಾರು ಸತ್ತೋಗಿದ್ದಾರೋ ಅವರೆಲ್ಲನೂ ಒಂದೇ ಕಡೆ ಉಣಕ್ಕೆ ನಮ್ಮ ಸರ್ಕಾರನೂ ಮಸಣ ಅಂತ ಯೋಜನೆಯನ್ನು ನಿರ್ಧಾರ ಮಾಡಿರೋದು. ಅಂಥ ಒಂದು ಜಾಗಕ್ಕೆ ಇವಾಗ ಅಡ್ಡಿಪಡಿಸ್ತಾ ಇದ್ದಾರೆ ಈ ಒಂದು ಸರ್ಕಾರ. ಈಗಲೇ 24 ಅವರ್ಸ್ ಆಗಿದೆ. ಇನ್ನಾದರೂ ಇವಾಗಲಾದರೂ ನಾವು ಇತ್ತೀಚೆಗೆ ನಿನ್ನೆನೂ ಪ್ರೆಸ್ ಮೀಟು ಹೋಗಿದೆ. ಇನ್ನಾದರೂ ನಾಳೆ ನಮ್ಮ DC ಸಾಹೇಬರು ಇಲ್ಲ ನಮ್ಮ ಹತ್ರದಲ್ಲಿರುವಂಥ ಉಸ್ತುವಾರಿ ಸಚಿವರು, ನಮ್ಮ ಸ್ಥಳೀಯ ಯಾರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ ಇದು ಅಂಬಾಜಿಪೇಟೆ ಅಂತ MLA ಅವರು ಬಂದು ಈ SC ಜನಾಂಗಕ್ಕೆ ನ್ಯಾಯ ಒದಗಿಸ್ಬೇಕಂತ ನಮ್ಮ SC ಮುಖಂಡರ ಪರವಾಗಿ ಕೇಳ್ಕೊತ ಈಗಲೇ ಅವ್ರಿಗೆ ಮೆಮೊ ಹಾಕಿದ್ದೀವಿ ಹಾಸ್ಪಿಟ್ಲ್ ಅವ್ರಿಗೆ. ಅವ್ರು ಇಮಿಡಿಯೇಟ್ಲಿ ಯಾವಾಗ ಬಂದರೆ ಆವಾಗ ನಮ್ಮ ಎಲ್ಲ ರೂಲ್ಸು ಫಾರ್ಮೆಟ್ ಕೊಟ್ಟಿದ್ದಾರೆ, ಎಲ್ಲ ಫಾರ್ಮೆಟ್ ಮಾಡ್ತಾಯಿದ್ದೀವಿ. ಅದ್ರ ಪ್ರಕಾರ ನಾವು ಏನು ಫಾರ್ಮಾಲಿಟೀಸ್ ಐತೆ ಅದೆಲ್ಲ ರೆಡಿ ಮಾಡ್ತಾಯಿದ್ವಿ. ಅದ್ರ ಮುಂಚೆನೇ ಏನಾದರೂ ಇಲ್ಲ ಪಾಪ ಅವ್ರ ಪೂರ್ವಿಕರಿದ್ದಾರೆ ಏನೋ ಮಾಡ್ರಪ್ಪ ಈ ಥರ ಅಲ್ಲಿ ಯಾವ ಥರ ಅಫ್ಸಿಯಲ್ಸ್ ಎಲ್ಲ ಕೈವಾಡಕ್ಕೆ ಬಿಟ್ಟು ಫೋರ್ಜರಿ ಮಾಡಿದ್ದಾರೆ. 200 ವರ್ಷಗಳಿಂದ ಒಂದು ಹುಲ್ಸೆ ತೋಪಿತ್ತು. ಆ ಒಂದು ಹುಲ್ಸೆ ತೋಪು ಗುಂಡು ತೋಪು ಅಂತಾನೆ, ಗುಂಡು ತೋಪಲ್ಲಿ ಹಾಕಿದ್ರೆ ನಮಗೇನು ಸಮಸ್ಯೆ ಇಲ್ಲ ಅಂತ ಹೆಣಗಳೆಲ್ಲ ಹೋಗ್ಬಿಟ್ಟು ಅಲ್ಲಿ ಹಾಕ್ತಾಯಿದ್ರು.
ಇವಾಗ ಹುಣಸೆ ತೋಪನ್ನು ಒಡೆದಾಕ್ಬಿಟ್ಟಿದ್ದಾರೆ. ಆ ಒಂದು ಇರೋ ಸರ್ವೆ ನಂಬರ್ನ ಅದಲು ಬದಲು ಇರೋ ಒಂದು 2-3 ಎಕರೆ ಜಮೀನನ್ನು ನಾಲ್ಕೈದು ಸರ್ವೆ ನಂಬರ್ ಇಕ್ಕಿದ್ದಾರೆ. ಯಾಕಂದರೆ ಕನ್ಫ್ಯೂಷನ್ ಮಾಡೋಕ್ಕೆ. ಆ ಥರ ನಾವು ಮಾಡಿಲ್ಲ, ಹಿಂದೆ ಅವ್ರು ಮಾಡಿದ್ದೀವಿ. ಇವಾಗ ನಮ್ಮ ಕೈಯಲ್ಲಾಗೋದೇನು, ಹೊಸದಾಗಿ ಸತ್ತೋಗಿದ್ದಾರೆ, ಹಿಂದೆ ಹೋಗಿರೋದು ಹೋಗಿದೆ. ಈ ಥರ ಇವಾಗ ನಾವು ಇಲ್ಲಿ ತೋರಿಸ್ತೀವಿ, ಇಲ್ಲಾಕಿ ಅಲ್ಲಾಕಿ, ಅದು ಇಳುವಳಿ ಜಮೀನು, ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಕಾರಣವಾಗಿ ಮನಸ್ಫೂರ್ತಿಕವಾಗಿ ಪಾಪ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಹೇಳ್ತಾ ಇದ್ದಾರೆ. ಅವರು ನಮ್ಮ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅವರು ಬಂದರೆ ರವಾನಿಸಲಾಗಕ್ಕೆ ಇವರೂ ಸಿದ್ಧತರಾಗಿದ್ದಾರೆ. ಅದ್ರ ಮುಂಚೆ ಏನಾದರೂ ಇಲ್ಲ, ನಮ್ಮ ಸರ್ಕಾರ ಇದೆ, ಸತ್ತಿಲ್ಲ ಅನ್ನೋ ಎಚ್ಚರಿಕೆ ಇಟ್ಕೊಂಡು ಯಾರಾದರೂ ನಮ್ಮ ಸರ್ಕಾರದ ಅಧಿಕಾರಿಗಳು ಬಂದು ಇಲ್ಲಿ ಇವ್ರಿಗೆ ನ್ಯಾಯ ಒದಗಿಸ್ಕೊಳ್ಳೋ ಹಂಗಿದ್ರೆ ನಾವಿಲ್ಲಿ ಅಂತ ಸಂಸ್ಕಾರ ಮಾಡ್ತೀವಿ.